ನಮಸ್ಥೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews.
ఎంత ఎంత ಎಷ್ಟು ಹೇಳ್ತಾವ? ಬಾ ಸತೀಶ್ ಅಣ್ಣ, ಬಾ ಇಲ್ಲೇ. ಈ ಅವನಲ್ಲ ಗುರು, ಇನ್ನೇನು ಗುರು ಅವನಲ್ಲ.
ಗುರು ಇದ್ ಬಿಟ್ರೆ
ಇರ್ಲಿ. అదే ఇది కొంచెం అట్లా పెద్ద అవుతుంది.
దాంట్లో మోసులు దప్పాలు.
ఏమంటే వ్యాపారమా? వ్యాపారం ఏమంట?
ಚಿಕ್ಕದಣ್ಣ ಇದು.
ಏನ್ ಮಾಡ್ತೀಯ? ಯಾರ ನನ್ನಂತರ ಜೊತೆ ಹಾಕ್ಬಿಟ್ಟಾರ, ನಿನ್ನಂತರ ಹಾಕಿಲ್ಲ.
ಏನು ಹೇಳ್ತಾರಣ್ಣ?
ಅಣ್ಣ, ಅವರು ಎರಡು ಹೊತ್ತು ಹೇಳ್ತಾರೆ.
ಓಹೋ.
ಅವ್ರು ಹೇಳಲಿ.
ಹಾಂ ಹಾಂ.
ದನ ಆಗಂಗಿದ್ರೆ
ఏమమ్మా? జాయింట్ అంటే ఇటు ఇంకా ఇటుకు అదే ఇటు ఇంకా ఉన్నాయి. ఇటు కనుక ఇటు ఇంత ఉండాలి, ఇంత 2 ఇంచులు ఉన్నాయా? 2 ఇంచు దీనికి 2 ఇంచులు ఉంది, దానికేం లేదు.
దానికి లేదు.
దానికి లేదులే. నాలుగు పళ్ళు అది నాలుగు కలర్ ఇది మెయిన్. ఈ అల్లు ನೋಡೋದು ಕೂಡ ಗೊತ್ತಾಗ್ಬೇಕಣ್ಣ, ಯಾಕಂದ್ರೆ ಅಲ್ಲಿ ನೋಡೋದು ಯಾರಿಗೂ ಬರೋದಿಲ್ಲ, ಅಲ್ಲಿ ನೋಡಬೇಕು. ಈ ಚಿಕ್ಕಲ್ಲು ಏನಿದೆ ಇದು ಫಸ್ಟ್ ಒಟ್ಟು ಅಲ್ಲಿ ಎಂಟು ಅಲ್ಲಿ ಇರ್ತವೆ ಇಂಥ ಚಿಕ್ಕಲ್ಲು. ಇಲ್ಲಿ ಸೆಂಟ್ರಲ್ಲಿ ಫಸ್ಟ್ ಎರಡು ಬೀಳ್ತವೆ, ಎರಡು ಬಿದ್ದು ಬಂದಾಗ ಎರಡಲ್ಲು, ಮತ್ತು ಆ ಕಡೆ ಈ ಕಡೆ ಇನ್ನೆರಡು ಬಿದ್ದು ಬರ್ತವೆ, ಆವಾಗ ನಾಲ್ಕಲ್ಲು, ಮತ್ತೆ ಆ ಕಡೆ ಈ ಕಡೆ ಇನ್ನೆರಡು ಬಿದ್ದು ಬೆಳೀತವೆ, ಆವಾಗ ಆರಲ್ಲು, ಲಾಸ್ಟ್ ಕಡೆ. ಮೇನ್ ಅಲ್ಲುದು ತಿಳ್ಕೊಬೇಕು. ಹಾಂ, ಇದು ಮೇನ್ ಇದು. ಇದರಿಂದ ಇದು ಹೇಗೆ ಹೇಳೋದು, ಇವಾಗ ಇದು ನಾಲ್ಕಲ್ಲು ಅಂದರೆ ಈ ದನಕ್ಕೆ ಬಂದ್ಬಿಟ್ಟು ಒಂದು 3 ವರ್ಷದಿಂದ 4 ವರ್ಷ ಆಗಿರ್ತದೆ.
ಎಷ್ಟೆಲ್ಲ ಹಾಕಿದೆ ಅದು?
ಇವಾಗ ನಾಲ್ಕಲ್ಲು ಅಂದರೆ ಒಂದು 3 ವರ್ಷದಿಂದ 4 ವರ್ಷ ಆಗಿರುತ್ತೆ. 4 ವರ್ಷ, 4 ವರ್ಷ, 3.5ರಿಂದ 4 ವರ್ಷ ಆಗಿರುತ್ತೆ ಈ ಎತ್ತಿಗೆ. ಆ ಥರ. ಯಾಮಮ್ಮ?
రాండి.
ಹಾಂ, ఇవే అಣ್ಣ.
ఇరిగిపోయింది బాబా.
తీసేయాలి ఆ పక్కది.
అదే జైంట్లు ఉన్నాయి.
దీనికి లేదు నా
దీనికి ఉంది.
ನಮಸ್ತೆ, ಎಲ್ಲಿಂದ ಬಂದಿದ್ರಾ?
ಅಣ್ಣ, ನಮ್ದು ಗುಂಡೂರು, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು ಅಣ್ಣ.
ಎಷ್ಟು ಜೊತೆ
ಅಣ್ಣ, ನಮ್ದು ಒಂದು 3 ಜೊತೆ ಹಾಕೊಂಡು ಬಂದಿದ್ದೀವಿ ಅಣ್ಣ.
3 ಜೊತೆ ಬಂದಿರೋದು ಯಾವತ್ತು?
ಅಣ್ಣ, ನಿನ್ನೆ ಬಂದ್ರೆ.
ಎಷ್ಟು ದಿನದ ಜಾತ್ರೆ ಇದು?
ಅಣ್ಣ, ಇದು ನಿನ್ನೆಯಿಂದನೇ ಜಾತ್ರೆ ಸೇರ್ತಾ ಇರೋದು. ಇವು ನಾಳೆ ನಾಳಿದ್ದು ಫುಲ್ ಜಾತ್ರೆ.
ಎಷ್ಟೆಲ್ಲ ಹಾಕಿದೆ?
ಅಣ್ಣ, ಕಡೆಯಲ್ಲಿ ಹೊಸಬಾಯಿ.
ಹೊಸಬಾಯಿ.
ಹಾಂ.
ಮತ್ತೆ ಕೊಡೋ ರೇಟು?
ಅಣ್ಣ, 3.40 ಹೇಳ್ತಾ ಇದೀವಿ ಅಣ್ಣ.
3.40 ಹೇಳ್ತಾ ಇದ್ದೀರಾ?
ಹಾಂ.
ನೀವು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7348868160.
ಯಜಮಾನ್ರು, ಎಲ್ಲಿಂದ ಬಂದಿರೋದು?
ಅಣ್ಣ, ನಮ್ಮ ದೊಡ್ಡಬಳ್ಳಾಪುರದಿಂದ ಅಣ್ಣ.
ಊರು?
ಊರು ದೊಡ್ಡಬಳ್ಳಾಪುರ ಪಕ್ಕ ಕಾರ್ನಾಳ ಅಂತೇಳಿ.
ಕಾರ್ನಾಳ್ದವರು.
ಹೌದಣ್ಣ.
ಯಾವತ್ತು ಬಂದ್ರಿ ಸಪ್ಲಮ್ಮ ಜಾತ್ರೆಗೆ?
ಅಣ್ಣ, ನಾವು ಶನಿವಾರ ಬಂದ್ವಿ.
ಶನಿವಾರ?
ಹ್ಞೂ.
ಮತ್ತೆ ಸಂಕ್ರಾಂತಿವರೆಗೂ ಇಲ್ಲೇ ಇರ್ತೀರಾ?
ಹಾಂ, ಇರ್ತೀವಣ್ಣ.
ಎಷ್ಟು ಜೊತೆ ಹೊಡ್ಕೊಂಡ್?
ನಾವು 3 ಜೊತೆ ಹೊಡ್ಕೊಂಬಂದಿದ್ವಿ.
3 ಜೊತೆ?
ಹ್ಞೂನಣ್ಣ.
ಎಷ್ಟು ಅಲ್ಲೂ ಅವು ಫಸ್ಟ್ ಇರೋವು?
ಅಣ್ಣ, ಅವು ನಾಲ್ಕಲ್ಲು ಆರಲ್ಲು.
ಹಾಂ.
ಇವು ಎರಡೆರಡಲ್ಲು.
ಹಾಂ.
ಇವು ಒಂದಲ್ಲು ಹಾಕಿದೆ, ಒಂದಲ್ಲು ಹಾಕಿಲ್ಲ.
ಒಂದಲ್ಲಿ ಹಾಕಿದೆ, ಒಂದಲ್ಲಿ ಹಾಕಿಲ್ಲ.
ಹೌದಣ್ಣ.
ಸರ್, ಏನು ರೇಟ್ ಹೇಳ್ತೀರಿ ನೀವು?
ಅಣ್ಣ, ನಾನು ಇವು 1.10 ಹೇಳ್ತಾ ಇದ್ದೀನಿ.
1.10.
ಹ್ಞೂನಣ್ಣ.
ಇದಾದರೆ?
ಇವು 2.10 ಹೇಳ್ತಾ ಇದ್ದೀನಿ.
ಅದು?
ಅವು 1.65 ಹೇಳ್ತಾ ಇದ್ದೀನಿ.
1.65.
ಹ್ಞೂನಣ್ಣ.
ಏನು ಹೆಚ್ಚು ಕಮ್ಮಿ ಒಂದು 5-10 ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಕೊಡ್ತೀವಿ, ಕೊಡ್ತೀವಿ ಅಣ್ಣ, ಕೊಡ್ತೀವಿ ಕೊಡ್ತೀವಿ.
ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
999964296823.
ನಿಮ್ಮ ಮೊಬೈಲ್. ಸರ್ ನಮಸ್ತೆ, ತಮ್ಮ ಹೆಸರು?
AV Anjanappa Shetty ಅಂತೇಳಿ.
ಸರ್, ಎಲ್ಲಿಂದ ಬಂದಿರೋದು?
KR Puram.
ಎಷ್ಟು ಜೊತೆ ಹೊಡ್ಕೊಂಡ್ ಬಂದಿದ್ದೀರಾ?
ಎರಡು ಜೊತೆ.
ಯಾವತ್ತು ಬಂದ್ರಿ ಸಪ್ಲಮ್ಮ ಜಾತ್ರೆಗೆ?
ಸರ್, ಇವತ್ತು ಬೆಳಗ್ಗೆ.
ಇವತ್ತು ಬೆಳಗ್ಗೆ. ಇದು ಎಷ್ಟೆಲ್ಲ ಹಾಕಿರೋದು?
ನಾಲ್ಕಲ್ಲು.
ನಾಲ್ಕಲ್ಲು. ಏನು ರೇಟ್ ಹೇಳ್ತೀರಾ?
ಸರ್, 5,20,000 ಹೇಳ್ತಾ ಇದ್ದೀವಿ.
5,20,000. ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಹ್ಞೂ.
ಹಾಗೆ ನಡೀರಿ ಮುಂದೆ. ಸರ್, ಇವು ಎಷ್ಟೆಲ್ಲ ಹಾಕಿದಾವೆ?
ನಾಲ್ಕಲ್ಲು.
ಕೊಡೋ ರೇಟು?
2.60.
2.60. ಎರಡೇ ಜೊತೆ ಅಲ್ವಾ ನೀವು ಹೊಡ್ಕೊಂಡಿರೋದು?
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9164465281.
ಯಾರಿಗಾದ್ರೂ ಆಸಕ್ತಿ ಇರೋರು ಫೋನ್ ಮಾಡ್ತಾರೆ. ಮತ್ತೆ ಸಪ್ಲಮ್ಮ ಜಾತ್ರೆಗೆ ಬಂದಿದ್ದು ನಿನ್ನೆ ಅಲ್ವಾ?
ಹೌದು ಸರ್.
ಇನ್ನು ಎಷ್ಟು ದಿವಸ ಸಪ್ಲಮ್ಮ ಜಾತ್ರೆ ಇರುತ್ತೆ?
ಇನ್ನು 3 ದಿನ ಇರುತ್ತೆ ಸರ್.
3 ದಿವಸ ಇರ್ತೀರಾ? ಇನ್ನು ವ್ಯಾಪಾರಕ್ಕೆ ಯಾರನ್ನ ಬಂದಿದ್ರಾ?
ಬರ್ತಾರೆ, ಹೋಗ್ತಾರೆ, ಬೆಳಗ್ಗೆಯಿಂದ ನೋಡ್ತಾ ಇದ್ದಾರೆ.
ನೋಡ್ತಾ ಇದ್ದಾರೆ. ಇನ್ನು ಯಾವ ವ್ಯಾಪಾರಕ್ಕೆ ಹೋದ್ರೆ ಇಲ್ಲ?
ಕುದುರೆ ಇಲ್ಲ ಸರ್.
ಹಾಂ, ಅದೇ ಸಂಕ್ರಾಂತಿ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಹೋಗ್ತೀರಾ? ಒಂದು ವೇಳೆ ವ್ಯಾಪಾರ ಆಗಿಲ್ಲ
ಆಗಿಲ್ಲ ಅಂದ್ರೆ ವಾಪಸ್ ಹೋಗ್ತೀವಿ.
ವಾಪಸ್ ಹೊರಟೋಗ್ತೀರಾ? ಸರ್ ನಮಸ್ತೆ, ನಮಸ್ತೆ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಕುಶಾಲ್ ಅಂತ.
ಸರ್, ಎಲ್ಲಿಂದ ಬಂದಿರೋದು?
ನಾವು ಹೊಸಕೋಟೆ ತಾಲೂಕು ಪೂಜನಗರ ಗ್ರಾಮ.
ಯಾವತ್ತು ಬಂದ್ರಿ ಸಪ್ಲಮ್ಮ ಜಾತ್ರೆಗೆ?
ಸರ್, ನಿನ್ನೆ ಸಂಜೆ ಬಂದ್ವಿ ಸರ್.
ಎಷ್ಟು ದಿನ ಸಪ್ಲಮ್ಮ ಜಾತ್ರೆ ಇರೋದು?
ಸರ್, ಮಂಗಳವಾರ ಗಂಟೆ ಇರ್ತೈತೆ.
ಮಂಗಳವಾರ ಗಂಟ.
ಹಾಂ.
ಅಂದರೆ ಸಂಕ್ರಾಂತಿ ಹಬ್ಬ ಇಲ್ಲೇ ಮಾಡ್ತೀರಾ?
ಸಂಕ್ರಾಂತಿ ಹಬ್ಬದ ದಿವಸ ಕಮಿಟಿ ಇದೆ. ಕಮಿಟಿ ಮುಗಿಸ್ಕೊಂಡು ಕೆಲವ್ರು ಇರೋರು ಇರ್ತಾರೆ, ಹೋಗೋರು ಹೋಗ್ತಾರೆ.
ಹಬ್ಬದ ದಿವಸನೇ ಇದೆಯಾ ಅಲ್ಲಿ?
ಹಾಂ.
ಅಂದರೆ ಸಂಕ್ರಾಂತಿ ಹಬ್ಬ ಮನೆಯಲ್ಲೇ ಮಾಡಬೇಕು ಅಂದ್ರೆ ಹೋಗ್ಬೇಕು.
ಹಾಂ, ಹೋಗ್ತಾರೆ.
ಸರ್, ಇದು ಅಲ್ಲೂ ಒಂದು
ಅಲ್ಲೂ ಇದು ನಾಲ್ಕಲ್ಲೈತೆ ಓರಿ.
ನಾಲ್ಕಲ್ಲಿ ಐತೆ.
ಹ್ಞೂ, ಇದು ಇನ್ನೂ ಅಲ್ಲಿಲ್ಲ.
ಅವು ಇನ್ನೂ ಅಲ್ಲಿಲ್ಲ. ಸರ್, ಕೊಡೋ ರೇಟು?
ಸರ್, ಇದು 1.5 ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ.
ಇದು 1,25,000 ಹೇಳ್ತಾ ಇದ್ದೀವಿ ಸರ್.
1,25,000.
ಹಾಂ.
ಸರ್, ತಮ್ಮ ಮೊಬೈಲ್ ನಂಬರ್ ಹೇಳಿ, ಯಾರಿಗಾನ ಆಸಕ್ತಿ ಇದ್ದವರು ಕಾಲ್ ಮಾಡ್ತಾರೆ, ಹೇಳಿ.
63 634442841.
ಸರ್, ಈ ಮುಂಚೆ ಯಾವ ಜಾತ್ರೆಗೆ ಹೋಗಿದ್ರಿ?
ಸರ್, ಘಾಟಿ.
ಘಾಟಿ ಜಾತ್ರೆ.
ಹಾಂ, ಘಾಟಿ ಸುಬ್ರಹ್ಮಣ್ಯ.
ನಾವು ದೊಡ್ಡಬಳ್ಳಾಪುರ ತಾಲೂಕಿನವ್ರೆ.
ಘಾಟಿಯಲ್ಲಿ ಒಂದು 5-6 ಜೊತೆ ಎತ್ತಾಕಿದ್ವಿ, ಮಾರಿದ್ವಿ.
ಅಲ್ಲಿ ಸೇಲ್ ಆಯ್ತಾ?
ಹಾಂ, ಅಲ್ಲಿ ಮಾರ್ಕೊಂಬಂದು ಮತ್ತು ಚುಂಚನಕಟ್ಟೆಯಲ್ಲಿ ತಗೊಂಡು ಇಲ್ಲಿಗೆ ಹಾಕ್ಕೊಂಬಂದಿರೋದು.
ಹಾಂ, ಅಂದರೆ ತೊಗೊಳೋದು ಮಾರೋದು.
ಇಲ್ಲ, ಜಾತ್ರೆಗಳು ಮಾಡೋದು ಅಷ್ಟೇ. ಘಾಟಿ ಸಪ್ಪಲಮ್ಮ ಎರಡೇ ಸರ್ ಮಾಡೋದು.
ಹಾಂ ಹಾಂ ಹಾಂ. ಎರಡು ಜಾತ್ರೆಗೆ ನೀವು ಕಂಪಲ್ಸರಿ ಹೋಗ್ತೀರಾ?
ಹಾಂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು?
ಸರ್, ನಾನು ಚಿಕ್ಕ ಹುಡುಗನಿಂದ 12 ವರ್ಷದ ಹುಡುಗನಿಂದ ಬರ್ತಾ ಇದ್ದೀನಿ ಸರ್ ಜಾತ್ರೆಗಳಿಗೆ.
ಕ್ರೇಜ್ ತುಂಬಾನೇ ಇದೆ.
ಹಾಂ, ಹೌದು ಸರ್. ನಮ್ಮ ತಾತ ಮುತ್ತಾತ ಅವರೆಲ್ಲ ಕಟ್ತಾಯಿದ್ರು, ಅದು ಅವ್ರ ಹೆಸ್ರು ಉಳಿಸ್ಬೇಕು ಅಂತ ನಾವು ಇವತ್ತು ಕಟ್ತಾ ಇದ್ದೀವಿ.
ಹೆಸರು ಉಳಿಸ್ಬೇಕು ಅಂತ.
ಹಾಂ.
ಇದರಲ್ಲೇನು ಆದಾಯ ಇದೆಯಾ?
ಆದಾಯ 100 ರೂಪಾಯಿ ಆದಾಯ ಇಲ್ಲ ಸರ್. ಏನೋ ಬಸಪ್ಪನ ಸಾಕ್ಬೇಕು, ಮೆರೆಸ್ಬೇಕು, ಅದಷ್ಟೇ ಇದು. ಇದರಿಂದ ಆದಿಕ ಏನಿಲ್ಲ.
ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್. ಗೋವಿಂದಪ್ಪ.
ಎಲ್ಲಿಂದ ಬಂದಿರೋದು?
ನಾವಿಲ್ಲಿ ನಲ್ಲಾಲ್ನಿಂದ.
ಎಷ್ಟು ಜೊತೆ ಕರ್ಕೊಂಡ್ ಬಂದಿದ್ದೀರಾ ಜಾತ್ರೆಗೆ?
ನಾವು ಮೂರು ಜೊತೆ.
ಬಂದಿದ್ದು ಜಾತ್ರೆಗೆ ಯಾವತ್ತು?
ನಿನ್ನೆ.
ನಿನ್ನೆ ಬಂದಿದ್ದು. ಮೂರ್ ಜೊತೆ ಕರ್ಕೊಂಡ್ ಬಂದಿದ್ದೀರಾ.
ಹ್ಞೂ.
ಅಂದ್ರೆ ಇವು ಅಲ್ಲಿ ಹಾಕಿದವ?
ಇನ್ನೂ ಇಲ್ಲ.
ಇವಿಲ್ಲ. ಅವು
ಅವು ಇಲ್ಲ, ಅವು ಆರರಲ್ಲು.
ಆರಲ್ಲು. ಕೊಡೋ ರೇಟು?
ಅವು 4.5 ಹೇಳ್ತಾ ಇದ್ದೀವಿ.
ಅಲ್ಲಿ ನಾಲ್ಕಲ್ಲಲ್ವ ಅವು?
ಆರರಲ್ಲು.
ಆರಲ್ಲು. ಎಷ್ಟು?
4.5 ಲಕ್ಷ ಹೇಳ್ತಾ ಇದ್ದೀವಿ.
4.5 ಲಕ್ಷ. ಇವು?
ಇವು 2.20 ಹೇಳ್ತಾ ಇದ್ವಿ.
ಮತ್ತೆ ಇವು?
2.10 ಹೇಳ್ತಾ ಇದ್ವಿ.
2.10 ಹೇಳ್ತಾ ಇದ್ದೀರಾ. ಏನೋ ಹೆಚ್ಚು ಕಮ್ಮಿ ಬಂದರೆ ಕೊಡೋ ರೇಟ್ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ತಮ್ಮ ಮೊಬೈಲ್ ನಂಬರ್ ಹೇಳಿ.
9900207946.
ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಆನೇಕಲ್ ತಾಲೂಕು.
ಸರ್ ಯಾವತ್ತು ಬಂದ್ರಿ?
ನಾವು ಇವಾಗ ರಾತ್ರಿ 12 ಗಂಟೆಗೆ ಬಂದ್ವಿ.
ಇದು ಸಪ್ಪಲಮ್ಮ ಜಾತ್ರೆ ಅಲ್ವಾ?
ಸಪ್ಪಲಮ್ಮ ಜಾತ್ರೆ,
ಇದು ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು.
ಮಾಲೂರು ತಾಲೂಕು.
ನಿಮ್ಮದು ಆನೇಕಲ್ಲಿಂದ ಬಂದಿರೋದಾ?
ಹೌದು.
ಸರ್ ಎಷ್ಟು ಜೊತೆ ಜಾತ್ರೆ ಕರ್ಕೊಂಡ್ ಬಂದಿದ್ದೀರಾ?
ನಾವು 4 ಜೊತೆ ಹಾಕಿದ್ದೀವಿ.
4 ಜೊತೆ ಕರ್ಕೊಂಡ್ ಬಂದಿದ್ದೀರಾ. ಅಂದ್ರೆ ಎಷ್ಟೆಷ್ಟೆಲ್ಲ ಹಾಕಿರೋಂಥ ಕರ್ಕೊಂಡ್?
ಇವು ಕಡೆಯಲ್ಲು ಅಲ್ಲಾಗ್ದಿತ್ತು 2 ಜೊತೆ ಅವೆ, ಎರಡಲ್ಲೂ 2 ಜೊತೆ ಅವೆ.
ಹಾಂ, ಈ ಸಪ್ಪಲಮ್ಮ ಜಾತ್ರೆ ಎಷ್ಟು ದಿವಸಗಳ ಕಾಲ ನಡೆಯುತ್ತೆ?
ನಾವು ಇವತ್ತು ಬಂದಿದ್ದೀವಿ. ನಾವು 16ನೇ ತಾರೀಕು ಗಂಟ ಇರ್ತೀವಿ.
16. ಅಂದ್ರೆ ಸಂಕ್ರಾಂತಿ ಇಲ್ಲೇ ನಿಮ್ದು?
ನಾವು ಇಲ್ಲೇ ಸಂಕ್ರಾಂತಿ ಹಬ್ಬನೂ ಇಲ್ಲೇ, ಜಾತ್ರೆನೂ ಇಲ್ಲೇ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 6.5 ಲಕ್ಷ ಹೇಳ್ತಾ ಇದ್ದೀವಿ.
6.5 ಲಕ್ಷ.
ಹೌದು.
ಹಾಗೆ ಬನ್ನಿ, ಒಂದೊಂದೇ ಅದರ ಒಂದು ರೇಟ್ ಹೇಳ್ರಿ. ಕೊನೆಗೆ ನಿಮ್ಮ ಮೊಬೈಲ್ ನಂಬರು ಮಿಸ್ ಮಾಡ್ದಂಗೆ ಹೇಳಿ.
ಇವು 3 ಲಕ್ಷ ಹೇಳ್ತಾ ಇದ್ದೀವಿ.
ಹಾ, ಇನ್ನೂ ಅಲ್ಲಿ ಹಾಕಿಲ್ಲ ಅಲ್ವಾ?
ಇನ್ನೂ ಅಲ್ಲಾಗಿಲ್ಲ.
ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನರಸಿಂಹಮೂರ್ತಿ ಅಂತ.
ಹೆಸರು ಸರ್? ತಮ್ಮೂರು ಎಲ್ಲಿಂದ ಬಂದಿರೋದು?
ನಾವು ಮಾಲೂರು ಹತ್ರ ಎಳಿನಬೆಲೆ ಅಂತ, ಮಾಲೂರಿಂದ 5 ಕಿಲೋಮೀಟ್ರು.
ಯಾವತ್ತು ಬಂದ್ರಿ?
ನಾವು ನಿನ್ನೆ ಬಂದಿರೋದು.
ಸಪ್ಪಲಮ್ಮ ಜಾತ್ರೆ ನಿನ್ನೆ ಬಂದ್ರಿ.
ಹಾಂ, ಇನ್ನೂ ಅಲ್ಲಿ ಹಾಲಿಲ್ಲ ಸರ್ ಅದು.
ಇನ್ನೂ ಅಲ್ಲಿ ಹಾಕಿಲ್ಲ ಅಲ್ವಾ? ಹಾಲಲ್ಲ. ಏನ್ ಹೇಳಿ ಕೊಡೋ ರೇಟು?
ಕೊಡೋ ರೇಟು 1,50,000 ಅದು.
1,50,000.
ಹಾಂ ಹಾಂ, ಕೊಡ್ತೀವಿ ಸರ್.
ಏನು ಹೆಚ್ಚಿಗೆ ಬಂದರೆ ಕೊಡ್ತೀರಾ? ಮೊಬೈಲ್ ನಂಬರು ಹೇಳಿ.
8693954069.
ಅಂದರೆ ಸಂಕ್ರಾಂತಿ ಇಲ್ಲೇ ಮಾಡ್ತೀರಾ?
ಇಲ್ಲ ಸರ್, ಮನೆಯಲ್ಲಿ ಮಾಡಬೇಕು ಹಬ್ಬ.
ಅಷ್ಟರಲ್ಲಿ ಸರ್, ಎಲ್ಲಿಂದ ಬಂದಿರೋ ತಾವು?
ಸರ್, ನಮ್ಮದು ಕೈವಾರ ಹೋಬಳಿ, ಚಿಂತಾಮಣಿ ತಾಲೂಕು, ಕೊಂಗನಹಳ್ಳಿ, ಕೈವಾರ ಕ್ರಾಸ್ ಪಕ್ಕದಲ್ಲಿ.
ಸಫಲಮ್ಮ ದನಗಳ ಜಾತ್ರೆಗೆ ಯಾವತ್ತು ಬಂದ್ರಿ?
ನಾನು ಚಿಕ್ಕ ಹುಡುಗನಲ್ಲಿಂದ ಬರ್ತಾಯಿದ್ದೀನಿ, ಆದರೆ ಇವಾಗ ಸದ್ಯಕ್ಕೆ ಇವತ್ತು ಬೆಳಗ್ಗೆ ಪ್ರೆಸೆಂಟ್ ಬಂದ್ವಿ.
ಇವತ್ತು ಬೆಳಗ್ಗೆ ಬಂದಿದ್ದು.
ಹಾಂ.
ಇವತ್ತು ಮಧ್ಯಾಹ್ನ ಆಗುವ ಮೆರವಣಿಗೆನಲ್ಲಿ ನೀವು ಮೆರವಣಿಗೆ ಮಾಡ್ತೀರಾ?
ನಾವು ಮೆರವಣಿಗೆ ಎಲ್ಲ ಸಂಕ್ರಾಂತಿಗೆ ನಮ್ಮೂರಲ್ಲಿ ಮೆರವಣಿಗೆ ಮಾಡ್ತೀವಿ.
ಅಂದ್ರೆ ನಾಳೆ?
ನಾಳೆ ಇಲ್ಲ.
ನಾಳೆನೂ ಮೆರವಣಿಗೆ ಮಾಡ್ತಾರಂತೆ.
ಮಾಡ್ತಾರೆ ಯಾರೋ, ನಾವು ಮಾಡಲ್ಲ. ಬಾಣ ಬಬಣ ಅವರು ಬಬಣ ಬಾಣ, ನೀವು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಣ್ಣ.
ಇನ್ನು ಎಷ್ಟು ದಿವಸ ಇರ್ತೀರಾ? ಇನ್ನು ಎಷ್ಟು ದಿವಸ ಇರ್ತೀರಾ ಜಾತ್ರೆಯಲ್ಲಿ?
ಒಂದೊಂದು 3 ದಿವಸ ಇರ್ತೀವಿ.
ಇನ್ನ 3 ದಿವಸ ಇರ್ತೀರಾ?
ಹಾಂ, ಸಂಕ್ರಾಂತಿ ನಾಳೆ ಅಂದಂಗೆ ಇವತ್ತು ಹೋಗ್ತೀವಿ.
ಅಂದ್ರೆ ಸಂಕ್ರಾಂತಿವರೆಗೂ ಇರ್ತೀರಾ? ಎಷ್ಟು ಜೊತೆ ಜಾತ್ರೆಗೆ ಹುಡ್ಕೊಂಡ್ ಬಂದಿದ್ದೀರಾ?
2 ಜೊತೆ ಎತ್ತು, ಒಂದು ಕರು, ನಾಟಿ ಕರು.
ಹಾ, ಇದೊಂದ್ ಜೊತೆ
ನಾಟಿಕರು ಅಲ್ಲ ಪಾಪ, ನಾಟಿ.
ಕರುನಾ?
ಹ್ಞೂ.
ಅದು ಎಷ್ಟೆಲ್ಲಾಗಿದೆ?
ಇದು ಕಡೆ ಇಲ್ಲ,
ಕಡೆಯಲ್ಲು. ಇವು
ಅದು 4ಅಲ್ಲ 6ಅಲ್ಲ.
ಕೊಡೋ ರೇಟು ಏನ್ ಹೇಳ್ತೀರಾ?
ಅದು 1,40,000 ಹೇಳ್ತಾ ಇದ್ದೀರಿ.
1.40.
ಹ್ಞೂ, 1,60,000 ಹೇಳ್ತಾ ಇದ್ದೀವಿ.
ಇವಾದ್ರೆ ಇನ್ನು ಹೆಚ್ಚು ಕಮ್ಮಿ ಆಗತ್ತಲ್ವಾ ಬಂದ್ರೆ?
ಬಂದರೆ ಒಂದು 10,000 ಹೋಗಲಿ ಬರಲಿ, ಅಷ್ಟು ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾ, ತಮ್ಮ ಮೊಬೈಲ್ ನಂಬರ್ ಹೇಳಿ.
9108662637.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.